ಹಾಯ್ ಎಲ್ಲರಿಗೂ ನಮಸ್ಕಾರ. ಶಶಿ ಕಿಚನ್ ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಮೊಸರು ಮನೇಲಿ ಹೇಗೆ ಹೆಪ್ಪಾಕೋದು ಅಂತ ತೋರಿಸ್ತಾ ಇದ್ದೀನಿ. ಕೆಲವ್ರಿಗೆ ಗೊತ್ತಿರುತ್ತೆ, ಆದರೆ ಗೊತ್ತಿಲ್ಲದೆ ಇರೋರು ಈ ವಿಡಿಯೋ ಮುಖಾಂತರ ಸುಲಭವಾಗಿ ಮಾಡ್ಕೋಬೋದು. ಕೆಲವೊಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಇದೆ, ಅದನ್ನು ಫಾಲೋ ಮಾಡಿಕೊಂಡು ಪರ್ಫೆಕ್ಟಾಗಿ ಮೊಸರು ಹೆಂಗೆ ಹೆಪ್ಪಾಕೋದು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ನಾನು full fat one litre milk ತೊಗೊಂಡಿದ್ದೀನಿ. ಮೊಸರು ಹೆಪ್ಪಾಕೋಕ್ಕೆ ಫುಲ್ ಫ್ಯಾಟ್ ಮಿಲ್ಕೇ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಆಮೇಲೆ ಫುಲ್ಲು ಕೆನೆ ತ ಒಂಥರ ಗೆಡ್ಡೆ ಥರ ಮೊಸರು ನಾನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ ನೋಡಿ ಇಲ್ಲಿ ಈ ವಿಡಿಯೋ ಮುಖಾಂತರ. ಫುಲ್ ವಿಡಿಯೋನ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಇವಾಗ ಹಾಲನ್ನ ಕಾಯಿಸ್ಕೊಳ್ಳೋಣ ನಾವು. ಹೈ ಫ್ಲೇಮಲ್ಲೇ ಇಟ್ಕೊಂಡು ಹಾಲನ್ನ ಕಾಯಿಸ್ಕೊಳ್ಳಿ, ಸಿಮ್ಮಲ್ಲಿಟ್ಟು ಕಾಯಿಸೋ ಅವಶ್ಯಕತೆ ಏನಿಲ್ಲ. ಜಸ್ಟ್ ಒಂದು ಉಕ್ಕು ಬಂದರೆ ಸಾಕು. ನೋಡಿ ಹಾಲು ಕಾಯ್ತಾ ಇದೆ. ಹಾಲು ಚೆನ್ನಾಗಿ ಕಾಯಬೇಕು ಫ್ರೆಂಡ್ಸ್. ಹಾಲು ಚೆನ್ನಾಗಿ ಕಾಯ್ದಾಗಲೇ ಮೊಸರು ನೀಟಾಗಿ ಹೆಪ್ಪಾಗೋದು. ಆಮೇಲೆ ವಿಡಿಯೋನ ಮಾತ್ರ ಎಲ್ಲಿ ಸ್ಕಿಪ್ ಮಾಡಬೇಡಿ. ಪರ್ಫೆಕ್ಟಾಗಿರುವಂಥ ಮೊಸರು ನೀವು ಮನೇಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಹಾಲು ಉಕ್ತಾ ಇದೆ ಇವಾಗ. ಒಂದು ಉಕ್ಕು ಬಂದ ತಕ್ಷಣ ಗ್ಯಾಸ್ನ ಆಫ್ ಮಾಡ್ಕೊಂಬಿಡಿ. ನೋಡಿ ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೀನಿ, ಹಾಲು ಉಕ್ಕು ಬಂದಿದೆ. ಇವಾಗ ಇದನ್ನು ತಣ್ಣಗಾಗಕ್ಕೆ ಬಿಡೋಣ. ತಣ್ಣಗಂದರೆ ಎಲ್ಲಿವರೆಗೂ ಅಂದರೆ ಸ್ವಲ್ಪ ಉಗುರು ಬೆಚ್ಚಗಿರಬೇಕು ಹಾಲು. ಫುಲ್ಲು ತಣ್ಣಗೆ ಮಾಡ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಬೆಚ್ಚಗಿರಬೇಕು. ಇವಾಗ ನನ್ನ ಹತ್ರ ಒಂದು ಮಣ್ಣಿನ ಮಡಿಕೆ ಇದೆ. ಆದಷ್ಟು ಮೊಸರನ್ನ ಮಣ್ಣಿನ ಮಡಿಕೆಯಲ್ಲಿ ಹಾಕಿದ್ರೆ ಅದು ಮೊಸರು ಕೂಡ ತಿಕ್ಕಾಗಿ ಬರುತ್ತೆ, ಆಮೇಲೆ ಅದ್ರ ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಮೊಸರು ಜಾಸ್ತಿ ಹುಳಿ ಆಗಲ್ಲ, ಪರ್ಫೆಕ್ಟ್ ಆಗಿರುವಂಥ ಮೊಸರು ಈ ಮಣ್ಣಿನ ಮಡಿಕೆಯಲ್ಲಿ ರೆಡಿ ಆಗುತ್ತೆ. ಇವಾಗ ನಾನು ಒಂದು ಎರಡು ಟೀ ಸ್ಪೂನಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ಮೊಸರು ಸ್ವಲ್ಪ ಲಂಗ್ಸ್ ಫ್ರೀ ಮಾಡ್ಕೊಳ್ಳಿ. ನಾನು ನಿಮ್ಗೆ ಹೇಳಿದ್ನೆಲ್ಲ, ಪರ್ಫೆಕ್ಟಾಗಿ ಕೆನೆ ಥರ ಮೊಸರು ಬರಬೇಕು ಅಂದರೆ ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಳಿ ಮೊಸರನ್ನ. ನೋಡಿ ಲಂಗ್ಸ್ ಫ್ರೀ ಆಗಿದೆ. ಈ ಥರ ಸ್ಮ್ಯಾಶ್ ಮಾಡಿಕೊಂಡೇ ಹಾಕ್ಕೊಳ್ಳಿ. ಇದಕ್ಕೆ ನಾನು ಹೇಳ್ತಾ ಇರೋದು ಟಿಪ್ಸ್ನೆಲ್ಲ ಫಾಲೋ ಮಾಡ್ಕೊಂಡು ಮಾಡಿದ್ರೆ ಪರ್ಫೆಕ್ಟಾಗಿ ಆಗುತ್ತೆ ಅಂತ ಫಸ್ಟ್ ಟಿಪ್ ಇದೆ. ಇವಾಗ ಈ ಇದು ಹಾಲು ಏನಿದೆ ನೋಡಿ, ಉಗುರು ಬೆಚ್ಚಗಿರೋ ಹಾಲು ಮಡಿಕೆಗೆ ಹಾಕೋತಾ ಇದ್ದೀನಿ. ಕೆಲವ್ರಿಗೆ ಇದೇ ಕಂಪ್ಲೇಂಟ್ ಇರುತ್ತೆ, ನಾವು ಮೊಸರು ಹೆಪ್ಪಾಕಿದ್ರೆ ಗಟ್ಟಿ ಆಗಲ್ಲ, ನೀರು ನೀರು ಥರ ಆಗುತ್ತೆ ಅನ್ನೋ ಪ್ರಾಬ್ಲಮ್ ಇರುತ್ತೆ ಕೆಲವ್ರಿಗೆ. ಆಮೇಲೆ ಬೇಗ ಹೆಪ್ಪಾಗಲ್ಲ ಅನ್ನೋ ಪ್ರಾಬ್ಲಮ್ ಇರುತ್ತೆ. ನಾನು ಹೇಳಿರೋ ಟಿಪ್ಸ್ನೆಲ್ಲ ಫಾಲೋ ಮಾಡ್ಕೊಂಡು ಮಾಡಿದ್ರೆ ನೀವು ಆರಾಮಾಗಿ ನಾನು ಹೇ ಯಾವ ಥರ ಮೊಸರು ಮಾಡ್ತಾಯಿದ್ದೀನೋ ಸೇಮ್ ಅದೇ ಥರ ಮೊಸರು ಆಗುತ್ತೆ. ನೋಡಿ ಎಲ್ಲ ಮೊಸರು ಹೆಪ್ಪೇನಿತ್ತು ನೋಡಿ, ಅದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಂಬಿಡಿ. ಇವಾಗಲೇ ಏನು ಮಿಕ್ಸ್ ಮಾಡೋದಿದೆಯೋ, ಎಷ್ಟು ಸರ್ತಿ ನೀವು ಮಿಕ್ಸ್ ಮಾಡ್ಕೊತೀರೋ ಇವಾಗಲೇ ಪರ್ಫೆಕ್ಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಆಮೇಲೆ ಒಂದು ಚೂರೇ ಚೂರನ್ನ ಹಾಲು ಇದೇನು ಹಾಲಿದೆಯಲ್ಲ ಸ್ವಲ್ಪ ಬಟ್ಲಿಗೆ ಹಾಕ್ಕೊಂಡು, ಯಾವ ಬಟ್ಲಲ್ಲಿ ಮೊಸರಿತ್ತು ಆ ಬಟ್ಲಲ್ಲಿ ಹಾಕ್ಕೊಂಡು ಮತ್ತೆ ಒಂದು ಸರ್ತಿ ಮಿಕ್ಸ್ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ನೋಡಿ ಪರ್ಫೆಕ್ಟಾಗಿ ಇರುವಂಥ ಹೆಪ್ಪನ್ನ ನಾನು ಮನೇಲಿ ಮಾಡ್ಕೋತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಹೊರಗಡೆ ಹೋಗಿ ತರ್ತೀವಲ್ಲ, ಕೆಲವೊಂದು ಸಲ ಹುಳಿ ಇರುತ್ತೆ, ಆಮೇಲೆ ಎಷ್ಟು ದಿನದಿರುತ್ತೋ ಏನೋ ಗೊತ್ತಿರಲ್ಲ. ಈ ಥರ ಮಾಡಿ ಮಕ್ಳಿಗೂ ನೀವು ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂದು ಸರ್ತಿ ನೀವು ಕೂಡ ಟ್ರೈ ಮಾಡಿ. ಇವಾಗ ಇದನ್ನು ಓವರ್ ನೈಟ್ ಬಿಟ್ಬಿಡೋಣ, ಮೇಲೆ ಒಂದು ಪ್ಲೇಟ್ ಮುಚ್ಚಿ. ಇವಾಗ ಅದನ್ನ ಓವರ್ ನೈಟ್ ಬಿಟ್ಬಿಟ್ಟು ಬಿಟ್ಬಿಡಿ, ಚೆನ್ನಾಗಿರುತ್ತೆ.
ನೋಡಿ, ಈ ಥರ ಮುಚ್ಚಿ ಎತ್ತಿಕ್ಕಿದ್ದೀನಿ. ಇನ್ನು ಇದನ್ನು ಅಲ್ಲಾಡ್ಸೋದಾಗಲಿ ಶೇಕ್ ಮಾಡೋದಾಗಲಿ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಒಂದು ಸರ್ತಿ ನೀವು ಇದನ್ನು ಮಿಕ್ಸ್ ಮಾಡಿ ಎತ್ತಿಟ್ಬಿಟ್ರೆ ಮತ್ತೆ ಶೇಕ್ ಮಾಡೋದೆಲ್ಲ ಮಾಡೋಕ್ಕೆ ಹೋಗಬೇಡಿ, ಮಾರನೇ ದಿವಸನೇ ನೋಡಬೇಕು. ಇವಾಗ ನಾನು ಮಾರನೇ ದಿವಸ ನೋಡ್ತಾ ಇದ್ದೀನಿ. ಅಂದರೆ ಬೆಳಿಗ್ಗೆ, ರಾತ್ರಿ ಮೊಸರನ್ನ ಹೆಪ್ಪಾಕಿದ್ದೆ. ಇವಾಗ ಬೆಳಿಗ್ಗೆ ಅದು ನೋಡಿದ್ರೆ ನನ್ನ ಮೊಸರು ಎಷ್ಟು ಚೆನ್ನಾಗಾಗಿದೆ ಫ್ರೆಂಡ್ಸ್, ನಿಮಗೆ ತೋರಿಸ್ತೀನಿ ನೋಡಿ. ನಾನು ಸ್ವಲ್ಪ ಕಟ್ ಮಾಡಿಕೊಂಡು, ವಾವ್, ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಪರ್ಫೆಕ್ಟ್ ಆಗಿದೆ. ಈ ಥರ ಮೊಸರು ನೀವು ಅಂಗಡೀಲಿ ಹೋಗಿ ದುಡ್ಡು ಕೊಟ್ಟು ತೊಗೊಂಬಂದರೆ ಬರುತ್ತಾ ಅಂತ ಕಮ್ ಖಂಡಿತವಾಗ್ಲೂ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಈ ಥರ ಮೊಸರು ಚಾನ್ಸೇ ಇಲ್ಲ, ನೀವು ಹೊರಗಡೆ ಹೋಗ್ತಾರೆ ತಂದ ಮೊಸರಲ್ಲಿ ಈ ಥರ ಗಟ್ಟಿಯಾಗಿರೋ ಮೊಸರು ಸಿಗೋಕ್ಕೆ ಚಾನ್ಸೇ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಅದು ಹೊರಗಡೆ ಇಟ್ಟಿರೋದು. ನೀವು ಈ ಥರ ಗಟ್ಟಿ ಮೊಸರು ಬೇಕಂದರೆ ಒಂದು ಹಾಫ್ ಆ್ಯನ್ ಅವರ್ವರೆಗೂ ನೀವು ಫ್ರೀಝರಲ್ಲಿ ಇಟ್ಕೋಬೇಕಾಗುತ್ತೆ, ಆವಾಗ ನಿಮಗೆ ಈ ಥರ ಮೊಸರು ಸಿಗುತ್ತೆ. ಆಮೇಲೆ ಅದನ್ನು ಮಕ್ಕಳು ಕೊಡೋಕ್ಕೂ ನಮಗೆ ಭಯ ಆಗುತ್ತೆ. ಈ ಥರ ಮೊಸರು ನೀವು ಮಡಿಕೆಲಿ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ನಾನು ಹಾಕಿದ್ದೀನಿ ಈ ಮೊಸರು ಹಾಕಿರೋ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಹಾಗೆ ನೋಡಿ ಸುಮ್ಮನೆ ಇರಬೇಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching friends.